ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Surekha Jalawadi. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುವಂತಹ ಸಹ್ಯಾದ್ರಿ ಪರ್ವತಗಳ ಶ್ರೇಣಿಯಲ್ಲಿರುವಂತಹ ಸಿರ್ಸಿಯಿಂದ 16 ಕಿಲೋಮೀಟರ್ ದೂರದಲ್ಲಿರುವಂತಹ ಸೊಂದ ಶ್ರೀ ಸ್ವರ್ಣವಲ್ಲಿ ಮಠದ ಬಗ್ಗೆ ಕುರಿತು ಹೇಳ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾವು ಸಹಸ್ರಲಿಂಗವನ್ನು ನೋಡಿಕೊಂಡು ಅಲ್ಲಿಂದ 7 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಮಠಕ್ಕೆ ಬಂದ್ವಿ. ಶ್ರೀ ಆದಿಶಂಕರಾಚಾರ್ಯರ ಸ್ವರ್ಣವಲ್ಲಿ ಮಠ ತುಂಬ ಅದ್ಭುತವಾಗಿ ಇದೆ. ಇಲ್ಲಿ ನಾವು ಮೊದಲು ಹೋದ ತಕ್ಷಣ ಒಳಗಡೆ ಬಹಳ ವಿಶಾಲವಾದ ಕಟ್ಟಡ, ಹೂವಿನಿಂದ ಕಂಗೊಳಿಸುತ್ತಿರುವ ಆ ಸುಂದರ ತಾಣ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತದೆ. ಅದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದ ಆದಿಶಂಕರರ ಅವಧಿಯಲ್ಲಿ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾಗಿದೆ. ಇದನ್ನು ಪ್ರಚಾರ ಮಾಡಲು ಈ ಮಠವನ್ನು ಸ್ಥಾಪಿಸಲಾಗಿದೆ. ಈ ಪೀಠದ ಮೊದಲ ಗುರುಗಳಾದ ಶ್ರೀ ವಿಶ್ವವಂದಿ ಸರಸ್ವತಿಯವರು ಆದಿಶಂಕರರಿಂದ ಆಶೀರ್ವಾದವನ್ನು ಪಡೆದರು. ಶ್ರೀ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪೀಠಾಧೀಶರು ಮೊದಲು ಆದಿಶಂಕರಾಚಾರ್ಯರು, ನಂತರ ಸರ್ವಜ್ಞಾನೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಹಾಗೆಯೇ ಈಗಿನ ಪೀಠಾಧೀಶರು ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು. ನಾವು ಈ ಮಠದಲ್ಲಿ ಹೋದ ತಕ್ಷಣ ಈ ಮಠದಲ್ಲಿ ವೈದಿಕರಿಗೆ ಸಂಸ್ಕೃತ ಅಧ್ಯಯನ ಹೇಳಿಕೊಡಲಾಗ್ತದೆ. ಮಕ್ಕಳು ತಾವು ಕಲಿತಂತಹ ಸಂಸ್ಕೃತ ಶ್ಲೋಕವನ್ನು ನಮ್ಮ ಮುಂದೆ ಪಠಣ ಮಾಡಿದರು.
Very good.
स्वस्ति न इन्द्रो रुद्रश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। ॐ शान्ति शान्ति शान्तिः।
ಎಷ್ಟು ದಿನದಾಗ ಕಲ್ತಿರಪ್ಪ?
ಹರಿಃ ಓಂ. ನಮಸ್ತೆ.
ಅಲ್ಲ, ಎಷ್ಟು ದಿನದಾಗ ಕಲ್ತಿರಿ?
मे जरा च मे आत्मा च मे तनुश्च मे शर्म च मे वर्म च मेऽङ्गानि च मे स्थानि ಚ ಮೇ ವರುಗುಂಷಿ ಚ ಮೇ ಶರೀರಾಣಿ ಚ ಮೇ.
Thank you.
ब्रह्मासि त्वं साक्षादात्मासि ನಿತ್ಯಂ ಋತಂ ವಚ್ಮಿ ಸತ್ಯಂ ವಚ್ಮಿ ಅವತ್ವಂ ಮಾಂ ಅವಶ್ರೋತಾರಂ ಅವಧಾತಾರಂ ಅವಧಾತಾರಂ ಅವಾನೂಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್.
ಹರಿ ಓಂ. Bye bye.
ನಾವು ಬಿಜಾಪುರಿಂದ ಸಿರ್ಸಿಗೆ ಬಂದು ಇಲ್ಲಿರುವಂತಹ ಎಲ್ಲ ಪ್ರೇಕ್ಷಣೀಯ ಸ್ಥಳವನ್ನು ನೋಡಿ ಮನಸ್ಸಿಗೆ ತುಂಬ.